ಭುಜಗೇಂದ್ರಾರಂ ಸಂಸಾರಸಾರಂ ಭುಜಗೇಂದ್ರಾರಂ ಕರ್ಪೂರಗೌರಂ ಕರುಣಾವತಾರಂ ಸದಾ ವಸಂತಂ ಹೃದಯಾರವಿಂದೇ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾನಿ ಸಹಿತಂ ನಮಾಮಿ. ಕರ್ಪೂರದೀಪಂ ನೀರಾಜಯಾಮಿ, ಕರ್ಪೂರದೀಪಂ ನೀರಾಜಯಾಮಿ. ಓಂ ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಓಂ ಶಾಂತಿ ಶಾಂತಿ ಶಾಂತಿ. ಶ್ರೀ ಗುರುವೇ ಮಹಾಗುರುವೇ ಕೃಪಾ ಗುರುವೇ ಸದ್ಗುರುವೇ ಗುಣಾತೀತ ಕಾಂತಂ ಪರಬ್ರಹ್ಮ ಶಾಂತಂ ಸುವಿದ್ಯಾದಿದೇವಂ ವರಣ್ಯದಾರಂ ಉಮಾನಾತ್ಮೀಶಂ ನಿರಾಜನಮಾಶಂ ಸ್ವಯಂ ಜ್ಯೋತಿರ್ಲಿಂಗಂ ನಮಾಮಿ ಶಿವಸಾಂಬಜೇ ನಮಃ. ಪಾರ್ವತಿ ಶಿವ ಹರ ಹರ ಮಹಾದೇವ. ಗುರು ಬಸವೇಶ್ವರ ಮಹಾರಾಜ ಕಿ, ಷಡಕ್ಷರ ಬ್ರಹ್ಮ ಡಾಕ್ಟರ್ ಧನಲಿಂಗ ರುದ್ರಮುನಿ ಶಿವಾಚಾರ್ಯ ಮಹಾರಾಜ ಕಿ, ಜಗದ್ಗುರು ಪಂಚಾಚಾರ್ಯ ಮಹಾರಾಜ ಕಿ, ಬಜರಂಗ ಬಲವೀರ ಹನುಮಾನ ಕಿ. ಶಿವಸಾಂಬಜೇ ನಮಃ. ಪಾರ್ವತಿ ಶಿವ ಹರ ಹರ ಮಹಾದೇವ. ಮಾನವ ಧರ್ಮಕ್ಕೆ, ಮಾನವ ಧರ್ಮಕ್ಕೆ, ಧರ್ಮದಿಂದ ವಿಶ್ವಕ್ಕೆ, ಧರ್ಮದಿಂದ ವಿಶ್ವಕ್ಕೆ.
ಇಲ್ಲ, ಆಸ್ತಿಯ ಕೊರತೆ ಇಲ್ಲ, ಸಂಪತ್ತು ಕೊರತೆ ಇಲ್ಲ. ಆದ್ರೆ ಭಗವಂತ ಯಾವ ಪ್ರಿಯ ಅಂತ ಕೇಳಿದ್ರೆ ಒಂದು ಅಭಿಷೇಕ ಪ್ರಿಯವಾಗಿರುವಂತ ಭಗವಂತ, ಮತ್ತೊಂದು ಅಲಂಕಾರ ಪ್ರಿಯವಾಗಿರುವಂತ ಭಗವಂತ. ಭಗವಂತನಿಗೆ ಏನ್ ಬೇಕಾಗ್ಯದ ನನ್ನಿಂದ ಅಂದ್ರೆ ರೊಕ್ಕ ರೂಪಾಯಿ ಏನು ಬೇಕಾಗಿಲ್ಲ. ಅವನಿಗೆ ಏನ್ ಬೇಕಾಗ್ಯದ ಅಂದ್ರೆ ಒಂದು ಅಲಂಕಾರ ಮತ್ತೊಂದು ಅಭಿಷೇಕ. ಎರಡು ನೀವು ಮನ ತುಂಬಿ ಮಾಡಿದ್ರೆ ಅಂದ್ರೆ ಸಾಕ್ಷಾತ್ ಭಗವಂತ ನಿಮ್ಗೆ ಒಲಿತಾನೆ ಅಂತಕ್ಕಂತ ಮಾತನ್ನ ಈ ಸಂದರ್ಭದಲ್ಲಿ ನಿಮ್ಗೆಲ್ಲ ಹೇಳ್ತಾ, ಅದಕ್ಕೆ ಸುಮ್ಮನೆ ತಂದೆ ಎಣ್ಣೆ ಹಾಕೋದು, ಆ ಎಣ್ಣೆ ಕೊಟ್ಟಾಗ ಅಲ್ಲಿ ನಂದಿಯ ರೂಪವನ್ನ ಕೊಟ್ಟ. ಆ ಕಲ್ಲು ಹೋಗಿ ಶಿಲೆ ಆಯ್ತು, ಶಿಲೆ ಹೋಗಿ ಒಂದು ಮೂರ್ತಿ ಆಯ್ತು. ಮೂರ್ತಿ ಏನು ಮಾಡ್ತೀರಿ ನೀವೆಲ್ಲ? ಗುರು ಹಿರಿಯರ ಸಾಕ್ಷಿಯಾಗಿ, ದೈವ ಸಾಕ್ಷಿಯಾಗಿ ನೀವೆಲ್ಲ ಹೋಗಿ ಇಂಥ ಮೂರ್ತಿ ತಗೊಂಡ್ ಬರ್ಬೇಕಂತ ನೀವು ನಿರ್ಧಾರ ಮಾಡ್ತೀರಿ. ಅದಕ್ಕೆ ಬೆಲೆ ತಕ್ಕಂಗ ದುಡ್ಡನ್ನ ಕೊಟ್ಟು ತಗೊಂಡು ಬರ್ತೀರಿ. ತಗೊಂಡು ಬಂದು ನಿಮ್ಮಷ್ಟಕ್ಕೆ ನೀವು ಸ್ಥಾಪನೆ ಮಾಡಂಗಿಲ್ಲ. ಅದಕ್ಕೆ ಯೋಗ್ಯವಾಗಿರುವಂತ ಗುರುಗಳನ್ನ ಬರ ಮಾಡಿಕೊಂಡು ಹಸ್ತ ಮಸ್ತಕ ಸಂಯೋಗ ಮಾಡಿ ಅದರಲ್ಲಿ ಮಹಾಪಂಚಾಕ್ಷರಿ ಮಹಾಮಂತ್ರವನ್ನು ಉಪದೇಶ ಮಾಡಿ ಇವತ್ತಿನಿಂದ ಅದು ಕಲ್ಲಾಗಿಲ್ಲ, ಸಾಕ್ಷಾತ್ ನಂದಿ ಬಸವೇಶ್ವರ ನಿಮ್ಮ ಕಷ್ಟಗಳನ್ನ ದೂರ ಮಾಡುವಂತ ಶಕ್ತಿ ಇವತ್ತ ಬಂದಿದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭ ಹೇಳ್ತಾ, ನಂದಿ ಹೆಂಗದ ನಾ ಮತ್ತೊಂದ್ಸಲ ಬಂದಾಗ ನೋಡ್ತೇವೆ ಏನ್ರಿ. ನಾವು ಬಹಳ ಕಡೆ ಮೂರ್ತಿ ಸ್ಥಾಪನೆ ಹೋಗಿವಿ. ಮೂರ್ತಿ ಸ್ಥಾಪನೆ ಮಾಡಿದಾಗ ಬಹಳ ಚಂದ ಇರ್ತದ್ರಿ ಮಲ್ಯಾಪುರ. ಮತ್ತೊಂದ್ ಎರಡು ವರ್ಷ ಬಿಟ್ಟು ಹೋಗಿದಾಗ ಮೂರ್ತಿನೇ ಬೇರೆ ಆಗಿರ್ತದ ಏನ್ರಿ. ಆ ತರ ವ್ಯವಸ್ಥೆ ಮಾಡ್ಬೇಕು. ಯಾಕಂದ್ರೆ ನಾವು ಸ್ವಚ್ಛ ಆಗಿರ್ಬೇಕು. ನಮ್ಮ ಮನೆಯಲ್ಲಿ ಸ್ವಚ್ಛ ಆಗಿರ್ತದಲ್ಲ, ಹಂಗ ನಮ್ಮ ದೇವಸ್ಥಾನನೂ ಕೂಡ ಸ್ವಚ್ಛ ಆಗಿರ್ಬೇಕು. ನಮ್ಮ ದೇವಸ್ಥಾನ ನಮ್ಮ ಮನೆ ಸ್ವಚ್ಛ ಆಗಿತ್ತಂದ್ರೆ ನಮ್ಮ ಮನಸ್ಸು ಕೂಡ ಸ್ವಚ್ಛ ಆಗ್ತದೆ. ಎಲ್ಲಿ ಸ್ವಚ್ಛ ಇರ್ತದೋ ಅಲ್ಲಿ ಭಗವಂತನ ವಾಸ ಆಗ್ತದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಿಮಗೆಲ್ಲ ತಿಳಿಸಿ, ಮತ್ತು ಬಹಳ ಅಚ್ಚುಕಟ್ಟಾಗಿ ವೈದಿಕ.